ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಬಿಜೆಪಿ ಅಭ್ಯರ್ಥಿಯಾಗಿ ಕಣದಲ್ಲಿರೋದು ಮಾಜಿ ಸಿಎಂ Basavaraj Bommai. ಸದ್ಯ ಇವ್ರ ಪರವಾಗಿ ಭರ್ಜರಿಯಾಗಿ ಪ್ರಚಾರವನ್ನ ನಡೆಸಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಮಾಸನಕಟ್ಟಿ ಗ್ರಾಮದಲ್ಲಿ Basavaraj Bommai ಮತಬೇಟೆಯನ್ನ ಮಾಡಿದ್ದಾರೆ. ತೆರೆದ ವಾಹನದಲ್ಲಿ ತೆರಳಿ ಮತಯಾಚನೆಯನ್ನ ಬೊಮ್ಮಾಯಿ ಅವರು ಮಾಡಿದ್ದಾರೆ. ರೋಡ್ ಶೋ ಮೂಲಕ ಪ್ರಚಾರವನ್ನ ಮಾಡಿದ್ದಾರೆ ಬೊಮ್ಮಾಯಿ. ಮಾಜಿ ಸಚಿವ ಮನೋಹರ್ ತಹಶೀಲ್ದಾರ್, ಶಿವರಾಜ್ ಸಜ್ಜನರ್ ಸಾಥ್ ನೀಡಿದ್ರು. ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ್ ಬೊಮ್ಮಾಯಿ ಪ್ರಚಾರವನ್ನ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ.
ಗಾಡಿ ಮೈಕ್ ಬಂದ್ ಮಾಡ್ರಿ. ಜನತಾ ಪಕ್ಷದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶಿವರಾಜಣ್ಣ ಸಜ್ಜನ್ ಅವರನ್ನು ಕೂಡ ಸ್ವಾಗತ ಬಯಸ್ತೇನೆ.
ಮಾಸನಕಟ್ಟಿ ಗ್ರಾಮದಲ್ಲಿ Basavaraj Bommai ಪ್ರಚಾರವನ್ನ ಮಾಡಿದ್ರು.
ಸ್ವಾಗತ, ಸುಸ್ವಾಗತ. ಜಿಲ್ಲಾಧ್ಯಕ್ಷರಾದಂತಹ ನಮ್ಮ ನಿಮ್ಮೆಲ್ಲರ ಜಿಲ್ಲಾಧ್ಯಕ್ಷರಾದಂತಹ ಮಾಜಿ ಶಾಸಕರಾದಂತಹ ಅರುಣ್ ಕುಮಾರ್ ಪೂಜಾರ್ ಅವರನ್ನು ಕೂಡ ಸ್ವಾಗತ ಬಯಸ್ತೇನೆ. ಸ್ವಾಗತ, ಸುಸ್ವಾಗತ. ತಾಲೂಕಾ ಘಟಕದ
ಜನರ ದಟ್ಟಣೆ ಇರ್ತೈತೆ ಅದ, ನೀ ಮುಂದಕ್ಕೆ ಬಾ.
ಏನ ತಪ್ಪಾತ, ಬಾಯ್ ಮುಗಿಸ್ಬಿಡು.
ಭಾರತ್ ಮಾತಾ ಕಿ. ಬಹುಶಃ ಸಾಹೇಬರು ಕನಕ ಗುರುಪುಟದ ಶಿಷ್ಯರಾಗಿ ಗೌರವದ ಸನ್ಮಾನವನ್ನು ಸ್ವೀಕರಿಸುವಂತ ಒಂದು ವ್ಯವಸ್ಥೆಯಲ್ಲಿ ಮುಂದಾಗಿ.
ಜನರ ದಟ್ಟಣೆ ಇರ್ತೈತೆ ಅದ, ನೀ ಮುಂದಕ್ಕೆ ಬಾ.
ಏನ ತಪ್ಪಾತ, ಬಾಯ್ ಮುಗಿಸ್ಬಿಡು.
ಭಾರತ್ ಮಾತಾ ಕಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.